ವಿಡಿಯೋ ತುಂಬ ಸ್ಪೆಷಲ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇವತ್ತು ನಾನು ಎರಡು ನನ್ನ ಸಬ್ಸ್ಕ್ರೈಬರ್ ಆದ ನಮ್ಮ ಅಶ್ವಿನಿ ಮ್ಯಾಮ್ ಮೈಸೂರವರು ಮತ್ತು ನಮ್ಮ ರೇಖಾ ಅಂಗಿ ಮ್ಯಾಮ್ ಅವ್ರದ್ದು ಒಂದೇ ಒಂದು ಕ್ಯೂರಿ ಇತ್ತು, ತುಂಬ ದಿನದಿಂದ ಇತ್ತು. ಬಟ್ ನನಗೆ ಇವಾಗ ಮಾಡೋಕ್ಕಾಯಿತು. ಸಾರಿ ಫಾರ್ that ma'am, ಇಬ್ಬರಿಗೂ ಸಾರಿ ಕೇಳ್ತಾ ಇದ್ದೀನಿ. ಲಿಪ್ ಬಾಮ್ ಬಗ್ಗೆ ಹೇಳಿ ಹೇಮಾ ಅಂತ ಹೇಳಿದರು, ಮತ್ತು ಡಾರ್ಕ್ ಲಿಪ್ಸ್ ಬಗ್ಗೆನೂ ಹೇಳಿ ಅಂತ ಹೇಳಿದರು. ಅದಕ್ಕೊಂದು ಅದ್ಭುತವಾದ ಬೀಟ್ರೂಟ್ ಲಿಪ್ ಬಾಮ್ ತಂದಿದ್ದೀನಿ. ತುಂಬ ಏನಂತೀವಿ, ಅದ್ರಲ್ಲಿ ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ಎಲ್ಲ ವೆರಿ ಹೆಲ್ದಿ ಆ್ಯಂಡ್ ಆರ್ಗ್ಯಾನಿಕ್ ಅಂತಲೇ ಹೇಳ್ತೀನಿ. ನೆಕ್ಸ್ಟು ಅದೇ ಬೀಟ್ರೂಟ್ ಯೂಸ್ ಮಾಡಿ ಸ್ಕಿನ್ ವೈಟ್ನಿಂಗ್ ಒಂದು ಕ್ರೀಮ್ ತಂದಿದ್ದೀನಿ. ಈ ಎರಡೂ ಅಷ್ಟೇ ನೀವು ಆಲ್ಮೋಸ್ಟ್ ಒಂದೊಂದು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಲಿಪ್ ಬಾಮು ಒಂದು 3 ತಿಂಗಳು ಇಟ್ಕೊಳ್ಬೋದು, ಫ್ರೀಸರಲ್ಲಿ ಇಟ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಹೊರಗಡೆ ಇದ್ರೂ ತೊಂದರೆ ಇಲ್ಲ. ಇದನ್ನು ಅಷ್ಟೇ, ಇದನ್ನು ನಾವು ಸ್ವಲ್ಪ ನೀರು ಹಾಕಿರೋದ್ರಿಂದ ಒಂದು ಮಂತ್ಲಿ ಒನ್ಸ್ ಮಾಡ್ಕೊಳ್ಳಿ, ಓಕೆನಾ. ಇದು ಸ್ಕಿನ್ ವೈಟ್ನಿಂಗ್ಗೆ ಮಲ್ಗೋಕ್ಕೆ ಮುಂಚೆ ಒಂದು 10 ನಿಮಿಷ ಇದನ್ನು ಹಚ್ಕೊಂಡು ಮಸಾಜ್ ಮಾಡಿ ಫೇಸ್ ವಾಶ್ ಮಾಡಿ ಮಲ್ಕೊಳ್ಳಿ. ಒಂದು ವೀಕಲ್ಲಿ ನಿಮ್ಗೆ ಚೇಂಜ್ ಗೊತ್ತಾಗುತ್ತೆ. ಈ ಎರಡು ಅದ್ಭುತವಾದ ಪ್ರಾಡಕ್ಟ್ ತಂದಿದ್ದೀನಿ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು ದಯವಿಟ್ಟು ಆಲ್ ಅಂತ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಅರ್ಧ ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಇದ್ರದ್ದು ರಸ ತಗೊಳ್ತೀನಿ. ಇದರಲ್ಲಿ ನಾನು ಎರಡು ತೋರಿಸ್ತೀನಿ, ಒಂದು ಫೇಸ್ ಪ್ಯಾಕ್ ತೋರಿಸ್ತೀನಿ, ಒಂದು ಲಿಪ್ ಬಾಮ್ ತೋರಿಸ್ತೀನಿ, ಓಕೆನಾ. ಲಿಪ್ ಬಾಮ್ಗೆ ನಾನು ಇದ್ರದ್ದು ರಸ ತಗೊಂಡ್ಬಿಡ್ತೀನಿ ಡೈರೆಕ್ಟಾಗಿ. ನಿಮ್ಮ ಮಿಕ್ಸಿಗೆ ಹಾಕಿ ತೊಗೊಬೋದಲ್ಲ ಅಂದರೆ ಅದಕ್ಕೆ ನಾನು ಕ್ರೀಮ್ ಮಾಡ್ಕೊಳ್ತೀನಿ. ಇದು ಡೈರೆಕ್ಟಾಗಿದೆಯಲ್ಲ, ಇದು ರಸ ಎಷ್ಟಿದೆಯೋ ಅಷ್ಟನ್ನು ನಾನು ನೋಡಿ ಸಾಕು. ಲಿಪ್ ಬಾಮು ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ. ಅದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ಇದು ಲಿಪ್ ಬಾಮ್ ಸಾಕು. ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ ಈಗ. ನೋಡಿ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು, ಜಾಸ್ತಿ ಬೇಡ, ಒಂದು ಅರ್ಧ ಚಮಚ ಅಂತ ಇಟ್ಕೊಳ್ಳಿ. ನೋಡಿ, ಇದರಲ್ಲಿ ಅರ್ಧ, ಇದರಲ್ಲಿ ಅರ್ಧ, ಇನ್ನೂ ಇಲ್ಲಿ ಉಳಿಸ್ಕೊಂಡಿದ್ದೀನಿ, ಓಕೆನಾ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ತೀನಿ. ಇದು ಸೆಕೆಂಡ್ ವೀಡಿಯೋ ಬರುತ್ತೆ, ಅದೇನು ಅಂತ ಅದು ಎರಡು ವೀಡಿಯೋನು ಇವತ್ತೇ ಪೋಸ್ಟ್ ಮಾಡ್ತೀನಿ, ಓಕೆನಾ. ಫಸ್ಟ್ ಲಿಪ್ ಬಾಮ್ಗೆ ಹೋಗ್ಬೇಡ, ಇದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ನೋಡಿ, ನಾನು ಮಾಮೂಲಿ ಪನ್ನೀರ್ ರೋಸ್ ಇದ್ದರೂ ಪರವಾಗಿಲ್ಲ, ನಾರ್ಮಲಾಗಿ ನೀವು ಹೂವೆಲ್ಲ ತೊಗೊಳ್ತೀರಲ್ಲ ಪೂಜೆಗೆ, ಅದೇ ರೋಸ್ ತೊಗೊಂಡಿದ್ದೀನಿ, ರೋಸ್ ಪೆಟಲ್ಸು. ಹೈಬಿಸ್ಕಸ್ ಹೂವು ಮಾತ್ರ ಬೇಡ, ಒಂದು ನಾನು ಕಮ್ಮಿ ಮಾಡ್ತಿರೋದ್ರಿಂದ ಅಷ್ಟು. ತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಟ್ರೆಡಿಷ್ನಲ್ ವೇಲ್ ಮಾಡಬೇಕು ಅಂತಂದರೆ ಲಿಪ್ ಬಾಮು ತುಪ್ಪ ಬೇಕು. ಅದು ಬದಲು ವ್ಯಾಸ್ಲೈನ್ ತೊಗೊಂಡಿದ್ದೀನಿ. ಸುಮಾರು ಇದು ಹೊಸದೇ, ಇದಕ್ಕೋಸ್ಕರ ತೊಗೊಂಡು ಬಂದೆ ನಾನು. ಒಂದು 50 ರೂಪಾಯಿ ಇರ್ಬೋದು ಅನಿಸುತ್ತೆ, 50-100 ರೂಪಾಯಿ ಒಳಗೆ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ಓಕೆನಾ. ಯಾವ ಟೈಮ್ಗೆ ವ್ಯಾಸ್ಲೈನು, ಯಾವ ಟೈಮ್ಗೆ ತುಪ್ಪ ಹಾಕಬೇಕು ಅಂತ ನಾನು ನೀಟಾಗಿ ಹೇಳ್ತೀನಿ ನಿಮಗೆ. ಸೊ ಇವಾಗ ಫಸ್ಟ್ ಇದು ಪ್ರೊಸೀಜರ್ಗೆ ಹೋಗೋಣ ಬನ್ನಿ. ಇದನ್ನು ಈ ಹೂವನ್ನ ಏನು ಮಾಡೋದು ಅಂತ ಹೇಳ್ತೀನಿ ಬನ್ನಿ. ನೋಡಿ, ಹೊಗೆ ಬರೋಂಗೆ ಕಾಯಿಸ್ಕೊಂಡಿದ್ದೀನಿ ನಾನ್ ಸ್ಟಿಕ್ ಪ್ಯಾನ್ನ. ಬಿಸಿಲಿತ್ತು ಅಂದರೆ ಬಿಸಿಲಲ್ಲಿ ಹಾಕಿ ಒಣಗಿಸ್ಕೊಳ್ಳಿ, ಓಕೆನಾ.
ಆ ಆಪ್ಷನ್ನು ಹೇಳ್ತೀನಿ. ಇಲ್ಲ ನಿಮ್ಮ ಮನೆ ಹತ್ರ ಬಿಸಿಲಿತ್ತು ಅಂದರೆ ಬಿಸಿಲಲ್ಲೂ ಒಣಗಿಸ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಸ್ಟವ್ ಮೇಲೆ ಈ ಥರ ನನಗೆ ಇದನ್ನು ಡ್ರೈ ಫ್ರೈ ಮಾಡಬೇಕು, ಕೈಯಲ್ಲಿ ಪುಡಿ ಮಾಡಬೇಕು ನಾನು. ಆ ಕನ್ಸಿಸ್ಟೆನ್ಸಿ ಬಂದರೆ ಸಾಕು ನನಗೆ. ಬಿಸಿಲಿದ್ದಾಗ ಒಣಗಿಸಿ ರೋಸ್ ಪೆಟಲ್ಸು ನಿಮ್ಗೆ ಆನ್ಲೈನಲ್ಲೂ ಸಿಗುತ್ತೆ. ನಾನು ಎಲ್ಲ ನ್ಯಾಚುರಲಾಗಿ ಮಾಡೋಣ ಅಂತ ಇಷ್ಟಪಡ್ತೀನಿ. ಆನ್ಲೈನಲ್ಲೂ ಸಿಗುತ್ತೆ ನಿಮಗೆ ರೋಸ್ ಪೆಟಲ್ಸು, ಬಟ್ ಅದು ಯಾವ ರೀತಿ ಹೈಜಿನಿಕ್ಕಾಗಿ ಒಣಗಿಸಿರ್ತಾರೆ ಅನ್ನೋದು ಪ್ರಶ್ನೆ ಬರುತ್ತೆ. ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದು ಪೌಡ್ರ್ ಆಕಾರಕ್ಕೆ ಬಂದರೆ ಸಾಕು ನನಗೆ. ಒಂದು 2 ನಿಮಿಷ ತೊಳೆದ್ಬಿಟ್ಟು ಬಿಸಿಲಿದ್ದಾಗ ಒಣಗಿಸಿಟ್ಕೊಂಬಿಟ್ರೆ ಫ್ರೆಂಡ್ಸ್ ಇಲ್ಲಿ ನೋಡಿ ಚೆನ್ನಾಗಿ ಗರ್ಗರಿಯಾಗಿದೆ. ಓಕೆನಾ? ಸೊ ನಾವು ಸ್ಟೋರ್ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೊಳ್ಬೋದು ಕ್ವಾಂಟಿಟಿ, ಏನೂ ಆಗಲ್ಲ, ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆಗಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಓಕೆನಾ? ನಮಗೆ ಪುಡಿ ಪುಡಿ ಆಗಬೇಕಿದು, ಬಿಸಿ ಇದೆ. ನೀವು ಬೇಕಿದ್ರೆ ತುಪ್ಪ ಹಾಕ್ಕೊಳ್ಬೋದು ಅಥವಾ ವ್ಯಾಸ್ಲೈನ್ ಹಾಕ್ಕೊಳ್ಬೋದು. ನಾನು ಈ ವಿಡಿಯೋಗೆ ಅಂತಲೇ ವ್ಯಾಸ್ಲೈನ್ನ ಬೈ ಮಾಡಿದೆ. ನೋಡಿ ಎಷ್ಟು ನೀಟಾಗಿ ಪುಡಿ ಪುಡಿ ಬಂದ್ಬಿಡುತ್ತೆ. ಇದನ್ನೊಂದು ಸಲ ಬೇಕಾದ್ರೆ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಬೋದು ನೀವು. ಓಕೆನಾ? ನಾನೇನು ಪೌಡ್ರ್ ಮಾಡಿಲ್ಲ, ಕೈಯಲ್ಲೇ ಹಂಗೆ ಸ್ಮ್ಯಾಶ್ ಮಾಡಿದ್ದೀನಿ. ಸೊ ಈಗ ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನಾವು ಇದನ್ನು ತುಟಿಗೆ ಅಪ್ಲೈ ಮಾಡೋದ್ರಿಂದ ಇದಕ್ಕೆ ರೋಸ್ ವಾಟರ್ ಆಗಲಿ, ಅಲೋವೆರಾ ಜೆಲ್ ಆಗಲಿ, ಜೇನುತುಪ್ಪ ಆಗಲಿ ಏನೂ ಇರಬಾರ್ದು ಫ್ರೆಂಡ್ಸ್. ನ್ಯಾಚುರಲಾಗಿ ನಿಮಗೆ ಅಂಗಡೀಲಿ ಯಾವ ರೀತಿ ಸಿಗುತ್ತೋ ಆ ರೀತಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ವ್ಯಾಸ್ಲೈನ್, ನಾನು ಹೇಳಿದ್ನಲ್ಲ, ವ್ಯಾಸ್ಲೈನ್ ಅಥವಾ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಫ್ರಿಜ್ಜಲ್ಲಿ ಗಟ್ಟಿಯಾಗೋಕ್ಕೆ ಬಿಟ್ಬಿಡ್ತಾರೆ. ಒಂದು 2-3 ಗಂಟೆ ಫ್ರೀಝರಲ್ಲಿ, 2-3 ಗಂಟೆನೂ ಬೇಡ, 1 ಗಂಟೆ ಸಾಕು ಫ್ರೀಝರಲ್ಲಿ, ಗಂಟೆ ಸಾಕು ಫ್ರೀಝರಲ್ಲಿ. ನೋಡಿ ಈ ಥರ ಚೆನ್ನಾಗಿ ಒಂದು 2 ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ಸೊ ಇದು ನ್ಯಾಚುರಲ್ಲು ಲಿಪ್ ಬಾಮು. ಓಕೆನಾ? ನಮ್ಮ ತುಟಿ ಕಪ್ಪುಗಿದೆ ಹೇಮಾ, ಓಕೆ, ಆ ಥರ ಪ್ರಾಬ್ಲಮ್ ಇರೋರು ಇದನ್ನು ಹಚ್ಬೋದು. ನಮಗೆ ಹೈಜಿನಿಕ್ ಆಗಿರೋ ಲಿಪ್ ಬಾಮ್ ಬೇಕು ಅನ್ನೋರು ಇದನ್ನು ಹಚ್ಬೋದು. ವ್ಯಾಸ್ಲೈನು ಪ್ಲೇನ್ ತೊಗೊಳ್ಳಿ, ಕೊಕ್ಕೋ ಬಟರ್ದು ತೊಗೊಳ್ಳಿ, ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಕೊಕ್ಕೋ ಬಟರೇ ತೊಗೊಂಡೆ. ನೋಡಿ, ಇದನ್ನು ಫ್ರೀಝರಲ್ಲಿ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡ್ಬೋದು. ನಿಮಗೇನಿಲ್ಲ, ಒಂದು 10ರಿಂದ 15 ನಿಮಿಷದೊಳಗೆ ನೋಡಿ ಈ ಥರ ಕಮ್ಮಿ ಜಾಸ್ತಿ ಮಾಡೋರು ಥಿಕ್ನೆಸ್ ನೋಡಿ, ಅದೇ ಥಿಕ್ನೆಸ್ ಇದೆ. ನಿಮ್ಗೆ ಶೇರ್ ಮಾಡ್ತೀನಿ ನೋಡಿ ಥಿಕ್ನೆಸ್ಸು. ನಿಮಗೆ ಲಿಪ್ ಬಾಮ್ ಥಿಕ್ನೆಸ್ಸೇ ಬರುತ್ತೆ ನೋಡಿ.
ನೋಡಿದ್ರಾ? ನೋಡಿ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಇದರಲ್ಲಿ ನಾನು ಹಾಕಿರೋದು ಬೀಟ್ರೂಟ್ ರಸ ಆಗಿರ್ಬೋದು, ಆ ಹೂವು ಪರಿಮಳ ಮತ್ತು ಕೊಕ್ಕೋ ಬಟರ್. ಅದಕ್ಕೆ ಹೇಳಿದ್ದು ಕೊಕ್ಕೋ ಬಟರ್ ತೊಗೊಳ್ಳಿ, ವ್ಯಾಸ್ಲೀನು ಪ್ಲೇನ್ ತೊಗೊಂಬೇಡಿ, ಕೊಕ್ಕೋ ಬಟರ್ ತೊಗೊಳ್ಳಿ. ನೋಡಿ ಮಾಡ್ತಾ ಮಾಡ್ತಾನೆ ಕೈಯೆಲ್ಲ ಎಂಥ ಕಲರ್ ಬಂದುಬಿಡ್ತದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬ ಜನದ ರಿಕ್ವೆಸ್ಟು ರೇಖಾ ಮ್ಯಾಮ್ ನೋಡಿ, ಮತ್ತು ಅಶ್ವಿನಿ ಮೈಸೂರು ಮ್ಯಾಮ್ ನೀವು ಕೇಳ್ತಾಯಿದ್ರಿ ಲಿಪ್ ಬಾಮ್ ಲಿಪ್ ಬಾಮ್. ಇವತ್ತಿನ ವಿಡಿಯೋ ಲಿಪ್ ಬಾಮ್ ರೆಡಿಯಾಗಿದೆ ನೋಡಿ ಯಾವ ರೀತಿ ಇದೆ ಅಂತ. ಓಕೆನಾ? ಏನಾಗಲ್ಲ, ಜಾಸ್ತಿ ಮಾಡಿಟ್ಕೊಂಡ್ರು ತೊಂದರೆ ಇಲ್ಲ. ಓಕೆ, ಬಟ್ ಇದು ಮಾತ್ರ ಕೊಕ್ಕೋ ಬಟರ್ ಮತ್ತೆ ಹೇಳ್ತೀನಿ, ಇದು ಮಾತ್ರ ಡಾರ್ಕ್ ಲಿಪ್ಸ್ ಇರೋರು ಹಾಕ್ಕೊಳ್ಬೋದು. ಇದನ್ನು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ ನೋಡಿ ಮ್ಯಾಮ್ ಯಾವ ರೀತಿ ಇದೆ ಅಂತ. ಆಮೇಲೆ ಕೊಕ್ಕೋ ಬಟರ್ ತಗೊಳ್ಳಿ, ಬೇರೆ ಯಾವುದು ತೊಗೊಳಕ್ಕೆ ಹೋಗಬೇಡಿ. ಓಕೆನಾ? ವ್ಯಾಸ್ಲೈನ್ 100 ರೂಪಾಯಿ ಒಳಗೆ ಮ್ಯಾಮ್ ಇದು. ಓಕೆ, ಇವಾಗ ಸೆಕೆಂಡ್ ವೀಡಿಯೋಗೆ ಹೋಗ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಸೆಕೆಂಡ್ ವೀಡಿಯೋಗೆ ನೈಟ್ ಕ್ರೀಮು. ಓಕೆ, ಇದು ಬೆಳ್ಳಕ್ಕಾಗಕ್ಕೆ ಕ್ರೀಮ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಸೂಟ್ ಹೋಗುತ್ತೋ ಅಷ್ಟು ತೊಗೊಳ್ಳಿ. ನಾನು ಆವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ದಲ್ಲ ನಮ್ಮ ಬೀಟ್ರೂಟ್ನ ನೋಡಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ರಸ ಏನಿದೆಯಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನೀವು ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡಿ. ಇದಕ್ಕೆ ಸ್ವಲ್ಪ ರೋಸ್ ವಾಟ್ರು ಮತ್ತು ನಿಮ್ಗೇನಾದ್ರು ಸೈಡ್ ಎಫೆಕ್ಟ್ ಇದೆ ಅಂದರೆ ರೋಸ್ ವಾಟ್ರು ಅಥವಾ ಗ್ಲಿಸ್ರಿನು ಸ್ಕಿಪ್ ಮಾಡ್ಕೊಳ್ಳಿ. ಓಕೆನಾ? ಇಷ್ಟೇ. ಇದು ನಮಗೆ ಒಳ್ಳೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ನಮ್ಗೆ ಒಳ್ಳೆ ಇದು ಹೇಳಿದ್ನಲ್ಲ ಜಾಮ್ ಥರ ಬರಬೇಕು ಅಂತ. ನೀವು ಟ್ರಾನ್ಸ್ಪರೆಂಟು ಅಲೋವೆರಾ ಜೆಲ್ ಸಿಕ್ಕರೆ ಅದನ್ನು ತೊಗೊಳ್ಳಿ ಫ್ರೆಂಡ್ಸ್. ಇದು ನನಗೆ ಟ್ರಾನ್ಸ್ಪರೆಂಟ್ ಸಿಕ್ಕಿಲ್ಲ, ಸೊ ಫ್ಲೇವರ್ಡ್ ತೊಗೊಂಡಿದ್ದೀನಿ. ಇದು ಚೆನ್ನಾಗಿದೆ ನೋಡಿ. ಬನ್ನಿ, ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಯಾವ ರೀತಿ ನೀವು ಇದನ್ನು ಅಷ್ಟೇ, ಇದನ್ನು ಒಂದು 15 ದಿನ ಕಮ್ಮಿ ಅಂದರು, ಯಾಕಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಸೊ 15 ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ ಈ ಥರ. ಎಷ್ಟು ತಿಕ್ಕಾಗಿದೆ ನೋಡಿ ಫ್ರೆಂಡ್ಸ್, ನೀವೇ ನೋಡಿ. ಪ್ಲಸ್ ಇಲ್ಲಿ ನೋಡಿ ಎಷ್ಟು ತಿಕ್ಕಾಗಿದೆ ಅಂತ ನೋಡಿ, ನಿಮಗೆ ಗೊತ್ತಾಗ್ತಿದೆ.
ನೋಡಿ. ಸೊ ಬನ್ನಿ, ಇದನ್ನು ಮುಖಕ್ಕೆ ಹಚ್ಬಿಟ್ಟು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇನ್ಸ್ಟೆಂಟ್ ಗ್ಲೋ ಬರುತ್ತೆ ಅಂತ. ಫ್ರೆಂಡ್ಸ್, ನಾನು ಲಿಪ್ ಬಾಮ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸೊ ನೋಡಿ ಯಾವ ರೀತಿ ಇದೆ ಅಂತ, ಓಕೆನಾ? ಇವತ್ತು ಮಸಾಜಿಂಗ್ ಕ್ರೀಮ್ ಹೇಳ್ತೀನಿ. ನಮ್ಮ ಬೀಟ್ರೂಟ್ದು ಮಸಾಜಿಂಗ್ ಕ್ರೀಮು. ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಒಂದು ನೋಡಿ, ಜಸ್ಟ್ ಮಲ್ಗೋಕ್ಕೆ ಮುಂಚೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ. ಈ ಬೆಟ್ಟಲ್ಲಿ ಒಂಚೂರು ತೊಗೊಂಡಿದ್ದೀನಿ ಕ್ರೀಮ್ ಅಷ್ಟೇ ನೋಡಿ. ಒಂದು 5 ಮಿನಿಟ್ಸ್ ಅದು ರೆಸ್ಟ್ ಮಾಡಿ. ಇದು ಡ್ರೈ ಆಗಲ್ಲ, ಯಾಕೆಂದರೆ ಅಲೋವೆರಾ ಇದೆ, ಇದರಲ್ಲಿ ರೋಸ್ ವಾಟರ್ ಇದೆ, ಗ್ಲಿಸರಿನ್ ಇದೆ, ಡ್ರೈ ಆಗಲ್ಲ, ಓಕೆನಾ? ಇದೊಂದು 5 ಮಿನಿಟ್ಸ್ ಹಂಗೆ ಸ್ಮೂದಿಂಗ್ ಎಫೆಕ್ಟ್ ಕೊಡಲಿ. 5 ಮಿನಿಟ್ಸ್ ಆದಮೇಲೆ ಇದನ್ನು ವಾಶ್ ಮಾಡಿ ನೀಟಾಗಿ ಡ್ರೈ ಮಾಡಿಬಿಡೋಣ. ನಾನು 5 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 5 ಮಿನಿಟ್ಸ್ ಆಗಿದೆ ನೋಡಿ. 5 to 8 minutes ಬಿಟ್ಟಿದೆ. ಎಂಥ ಗ್ಲೋ ಇದೆ ನೋಡಿ ಸ್ಕಿನ್ನಲ್ಲಿ. ಸೊ ನಿಮ್ಗೆ ಇಮ್ಮಿಡಿಯೇಟು ಗ್ಲೋ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅದರಲ್ಲಿ. ನೋಡಿ ಚೀಕ್ಸ್ ಹತ್ರ ಎಲ್ಲ ನಾನು ಹಣೆಗೆ ಹಾಕಿರಲಿಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು, ಬೀಟ್ರೂಟ್ ಬಗ್ಗೆ ಲಿಪ್ ಬಾಮ್ ಆಗಿ ಅಥವಾ ನಮ್ಮ ವೈಟ್ನಿಂಗ್ ಕ್ರೀಮ್ ಆಗಿ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನು ಹೆಚ್ಚೆಚ್ಚು ಏನಾದ್ರು ಕ್ಯೂರೀಸ್ ಇದೆ, ಡೌಟ್ಸ್ ಇದೆ regarding the product or the video, ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಫ್ರೀ ಇದ್ದಾಗ ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ. ಯಾರ್ಯಾರು ಪ್ರಾಡಕ್ಟ್ಸ್ ಬೇಕೋ ಅವರು ನಾಳೆ 11 ಗಂಟೆ ಆದಮೇಲೆ ಶಾಪ್ಗೆ ಕಾಲ್ ಮಾಡಿ, ಅವ್ರಿಗೆ ನಾನು ಶಾಪ್ ಅವ್ರಿಗೆ ಹೇಳಿದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. Thank you for watching.